ಬಂದ್ಗೆ ಕರೆ ಕೊಟ್ಟವರು ಕಾನೂನು ವಿರುದ್ಧ ನಡೆದುಕೊಳ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ ಜೊತೆ ಸೇರಿ ಅವರಿಗೆ ಶಕ್ತಿ ಬಂದಿರಬಹುದು. ಇದರ ಹಿಂದೆ ಬಿಜೆಪಿ ಜೆಡಿಎಸ್ ನೇತೃತ್ವ ವಹಿಸಿದೆಯೋ ಗೊತ್ತಿಲ್ಲ. ಮಂಡ್ಯದಲ್ಲಿ ಸಚಿವ ಚೆಲುವರಾಯಸ್ವಾಮಿ ಅವರ ಹೇಳಿಕೆ ಇದು. ಬಿಜೆಪಿ ಜೆಡಿಎಸ್ ಜೊತೆ ಸೇರಿ ಅವರಿಗೆ ಶಕ್ತಿ ಬಂದಿರಬಹುದು, ಇದರ ಹಿಂದೆ ಮೈತ್ರಿ ನೇತೃತ್ವ ವಹಿಸಿದೆಯೋ ಏನೋ ಗೊತ್ತಿಲ್ಲ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಚೆಲುವರಾಯಸ್ವಾಮಿ ಅವರು. ಬಂದ್ಗೆ ಕರೆ ಕೊಟ್ಟಿರೋದಕ್ಕೆ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಹಿಂದೆ ಬಿಜೆಪಿ ಹಾಗೂ ಜೆಡಿಎಸ್ನ ಕೈವಾಡ ಇದೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ ಚೆಲುವರಾಯಸ್ವಾಮಿ.
ನಾನು ಮೊದಲಿಂದನೂ ಹೇಳ್ತಾ ಬಂದೀನಿ, ಅವರು ಕಾನೂನು ಮತ್ತು ಸಂವಿಧಾನ ಮತ್ತು ಡೆಮಾಕ್ರಸಿಗೆ ವಿರುದ್ಧವಾದಂಥ ರೀತಿಯಲ್ಲಿ ಅವರ ನಡವಳಿಕೆಯನ್ನು ತೋರಿಸ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆ ಜನ ನೆಮ್ಮದಿಲಿರ್ಲಿಕ್ಕೆ ಬಿಡಿ ಅಂತ ಹೇಳಿದ್ದೀನಿ. ಬಿ ಜೆ ಪಿಯವರು ಇಲ್ಲಿವರೆಗೆ ಅನೇಕ ಬಾರಿ ಇಂಥವೆಲ್ಲ ನಡೆದ್ರು, ಅವಕಾಶ ಇರಲಿಲ್ಲ. ಈಗ ಜನತಾದಳದವರು ಜೊತೆಗೆ ಸೇರಿರೋದ್ರಿಂದ ನಮ್ಗೆ ಶಕ್ತಿ ಬಂದಿದೆ ಅಂತ ಹೇಳ್ಕೊಂಡು ಬಿ ಜೆ ಪಿಯವ್ರ ನಾಯಕತ್ವ ವಹಿಸಿದಾರೋ ಜನತಾದಳದವ್ರ ನಾಯಕತ್ವ ವಹಿಸಿದಾರೋ ನನಗೆ ಸ್ಪಷ್ಟವಾಗಿ ಇನ್ನೂ ಮಾಹಿತಿ ಇಲ್ಲ ಮಾಹಿತಿ ಇಲ್ಲ ಬಟ್ ಆದರೆ ಸೊ ಇಲ್ಲಿ ಕೆರಗೋಡಲ್ಲಿರ್ತಕ್ಕಂಥದ್ದು ಒಂದು ನ್ಯಾಷನಲ್ ಫ್ಲ್ಯಾಗ್, ಅದನ್ನು ಅವ್ರು ಏನು ಇಳಿಸ್ಬೇಕಾ ಏನು ಅಂತ ಸ್ಪಷ್ಟವಾಗಿ ನಾಳೆ ಪ್ರತಿಭಟನೆಯಲ್ಲಿ ಅವ್ರ ರೈಟಿಂಗ್ನಲ್ಲಿ ಏನು ಕೊಡ್ತಾರೆ ನೋಡ್ಬಿಟ್ಟು ಮಾತಾಡ್ತಾರೆ. ನಮ್ಮ ಜಿಲ್ಲಾಧಿಕಾರಿಗಳು ಹೋಗಿ ಚರ್ಚೆ ಮಾಡಿದ್ದಾರೆ ಅಲ್ಲೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.